ಆದಂಗೆ ಕಾಣ್ತದೆ ನಿನಗ. ಒಂದು ಪ್ರಶ್ನೆ ಕೇಳ್ತೀನಿ ನಾನು.
ಹೌದು. ಏನ್ರಿಪ್ಪ ಇಂಗ್ಲೀಷ್ನ್ಯಾಗ?
ಆ double N double O single L single D, what is the name of the fine city?
ಹೌದು, ಹೇಳ್ರಿ ಮುಂದಿನ ಸಂದಿಗೆ.
ಯಾಕ ನೀ ಚಾಲೆಂಜ್ ಅಂತೇಳಿ ಇಂಗ್ಲೀಷ್ನ್ಯಾಗ ಮಾತಾಡ್ಲಕತ್ತಿದೆ ಅಂತೇಳಿ ನಾ ಒಂದು ಸಣ್ಣ ಪ್ರಶ್ನೆ ಕೇಳಿನ. Double N double O single L single D, what is the name of the fine city?
ಹೌದು, what is the name of the fine city?
ಮುಂದಿನ ಸಂಧಿಗೆ ನಮ್ಮ ಸರ್ ಅವರು ಹೇಳ್ತಾರಂತಕ್ಕಂಥದ್ದು ಮಾತುಗಳನ್ನ ಹೇಳಿ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿಯನ್ನು ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಹಾ, ಹೌದು, ಹಾಡಿ.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಸೊಟ್ಟ ಬಿಡ್ಬಿಡು ಸೊಟ್ಟ ಬಿಡು ಮಾಡೋ ನಡೆಯಲಿ ಇಲ್ಲಿ.
ಕರೆ ಮಾತು ನೀವು ಬರೀ ಮಾತು ಹೇಳಿ ಚಾಲೆಂಜ್ ಐತಿ ಅಂದ್ರೆ ಅದಕ್ಕೆ ನಾವು ಒಪ್ಪಂಗಿಲ್ಲ. ಹಾಡಬೇಕು, ಕುಣಿಬೇಕು, ನಲಗು ಮಾಡಬೇಕು, ಲಯ ಮಾಡಬೇಕು, ಅದ್ರೊಳಗೆ ರಸ ಹೊಂಡಬೇಕು.
ಹಾ, ಹೌದು ಹೌದು, ಇದಕ್ಕತ್ತಾರ ಚಾಲೆಂಜ್ ಅತ್ತ.
ಚಾಲೆಂಜ್ ಅಂತೇಳಿ ನೀ ಅಂದಿ ಇಂಗ್ಲೀಷ್ ಭಾಳ, ನೀ ಇಂಗ್ಲೀಷ್ ಭಾಳ ಇಲ್ಲಯ್ಯ.
ಸೊಲಾಪುರ ಜಿಲ್ಲೆಯ
ದಕ್ಷಿಣ ಸೊಲ್ಲಾಪುರ ತಾಲೂಕಿನ
ಹಾ
ಕುಂಬಾರಿ ಗ್ರಾಮದ ಘೇನ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ಆಳ್ಗಿ ಪಿಂಟು ಮಾಸ್ತರವರ ಡೊಳ್ಳಿನ ಕಲಾಗಾಯನ ಸಂಘ.
ಸಂಘ. ಹೌದು, ಯಾರ್ದ್ರಿ?
ಆಳ್ಗಿ ಪಿಂಟು ಮಾಸ್ತರವರ ಡೊಳ್ಳಿನ ಕಲಾಗಾಯನ ಸಂಘ
ಹೌದಪ್ಪ ಹೌದು. ಆಳ ಏನು ಅಳಗ್ರಿ?
ಆಳ್ಗಿ.
ಹೌದು,
ಇವು ಎರಡೂ ಮೇಳಗಳನ್ನ ಇವತ್ತಿನ ಕಾರ್ಯಕ್ರಮಕ್ಕೋಸ್ಕರವಾಗಿ ಕೂಡಿಸಿರ್ ನನ್ನ ಆತ್ಮೀಯ ಬಂಧುಗಳೇ.
ಕುಡ್ಸ್ಯಾರ ಕುಡ್ಸ್ಯಾರ್ರಿ.
ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಇವ್ ಹೆಂಗ್ರಿ ಮೇಳ?
ದಿನಾಲು ನಾಡ ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನು ಇಲ್ಲಿಗೆ ಭಂಡಾರ ಕೊಟ್ಟು ಕರೆಸಿರಿ.
ಹೌದು,
ಹಾಡುವುದರಲ್ಲಿ ಆಗಲಿ ಮಾತಾಡುವುದರಲ್ಲಿ ಆಗಲಿ ಅನೇಕ ಲೋಪದೋಷಗಳಾಗ್ತಾವೆ.
ಯಾಕಾಕಪ್ಪ ಲೋಪದೋಷ ಏನು ಪುಕ್ಸೆಟ್ ಬಂದಿರಿ? ಅವ್ರು ಆಳಿಗೆದಿಂದ ಬಂದಾರ, ನೀವು ಅಫ್ಜಲ್ಪುರದಿಂದ ಬಂದಿರಿ. ಬೇಕಾದಷ್ಟು ರೊಕ್ಕ ಕೊಟ್ಟಾರ, ಎಲ್ಲ ಕೊಟ್ಟಾರ, ಬೇಕಾದಷ್ಟು ಊಟ ಮಾಡ್ಸ್ಯಾರ. ಯಾಕೆ ತಪ್ಪಾಕವ? ಬೇಕಲ್ಲ,
ಯಾಕೆ ಲೋಪದೋಷ ಆಗ್ತಾವ ಮರಣ?
ಯಾಕ್ರಿ?
ಹಾಡುವಂಥ ಕಲಾವಿದರಿಗೆ ಶ್ರಾವಣ ತಿಂಗಳು ಬತ್ತಂದ್ರೆ ಇದು ಸುಗ್ಗಿ ಚಾಲು ಆದಂಗ.
ಹೌದಪ್ಪ ಹೌದು. ಎಂತ ಸುಗ್ಗಿ?
ಇದು ಹೆಣ್ಮಕ್ಳಿಗೆ ಜೋಳದ ಸುಗ್ಗಿ, ಕಸದ ಸುಗ್ಗಿ, ರಾಶಿ ಸುಗ್ಗಿ ಹಿಂಗೆ ಚಾಲು ಆಗ್ತಿರ್ತಾವು.
ಹೌದು, ಆಕವು
ಹಾಡುವಂಥ ಕಲಾವಿದರಿಗೆ ಶ್ರಾವಣ ತಿಂಗಳು ಬತ್ತಂದ್ರೆ ಇದನ್ನು ನಮ್ಮ ಒಂದು ಸುಗ್ಗಿ ಚಾಲು ಆದಂಗೆ.
ಅದಂಗೆ.
ದಿನ ಒಂದು ಊರು ಭಂಡಾರ ಬರ್ತಾವ.
ಹೌದು,
ಆ ಊರಿಗೆ ಹೋದ ಮೇಲೆ ಉಪವಾಸ ಹಾಳಕ್ ಬರೋದಿಲ್ಲ.
ಹಾ ಹಾ,
ಊಟ ಮಾಡ್ತೀವಿ, ನೀರು ಕುಡಿತೀವಿ.
ಹೌದು,
ನೀರಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ, ಅನ್ನಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ.
ಬೀಳ್ತದ. ಹೌದು ಹೌದು.
ಅದಕ್ಕೆ ಒಂದು ಮಾತು ಹೇಳ್ತಾರ, ಹಾಡೋರ್ಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ.
ಏನಂತ? ಹೌದು, ನಾವು ಪದ ಆಡಿದ್ರೆ ಹಿಂಗಿರ್ಬೇಕು ಯೂಟ್ಯೂಬ್ ಟೆಂಟ.
ಏ ಹಾಡೋರಿಗೆ ಕಂಟಿತ್ತಂದ್ರೆ ಹಾಡ ರಚನೆ ಆಗ್ತಿರ್ತಾವು.
ಹೌದು.
ಕೂತ್ ಕೇಳೋರಿಗೆ ಸೊಂಟ ಬಿಗುತ್ತಂದ್ರೆ ಹಾಡ ಕೂತ್ ಕೇಳಕ್ ಬರ್ತದ.
ಬರ್ತದಲ್ರಿ.
ಕಂಠ ಸೊಂಟ ಇರ್ಲಿಲ್ಲ ಅಂದ್ರೆ ಇವು ವ್ಯರ್ಥ ಆಗಿ ಹೋಗ್ತಾವಂತಕ್ಕಂಥದ್ದು ಮಾತುಗಳನ್ನ ಹೇಳಿ ಇವೆರಡೂ ಮೇಲಿನಲ್ಲಿ ಅನೇಕ ಲೋಪದೋಷಗಳನ್ನ ಆದ್ರೂ ಕೂಡ ಆ ತಪ್ಪನ್ನೋದು ಬದಿಗೊತ್ತಿ ಆ ಒಪ್ಪು ಅಂತಕ್ಕಂಥದ್ದು ಹೊತ್ತುಕೊಂಡವರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳಿಕೊಂಡು ಯಥಾಪ್ರಕಾರ ಒಂದು ಖ್ಯಾಲಿಯ ಹಾಡಿ ಸರಿಜೋಡಿ ನಮ್ಮ ಸರ್ ಅವರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ ನಮ್ಮ ಸರ್ ಅವರು ಒಂದು ವಿಷಯನಿಟ್ಟಾರ.
ಹೇಳಿ ಕೂಡ ಒತ್ತಿ ಹೌದು ಹೌದು. ಹಾಡಿ ಏನಾಗ್ಯದ್ರಿಪ್ಪ? ಏನ್ ಮಾಡ್ಯಾರು?
ಅವರು
ಏನಿಟ್ಟಾರು ವಿಷಯ?
ವಿಷಯ ಏನಿಟ್ಟಾರ ಅಂತ ಕೇಳಿದ್ರ, ಧರ್ಮ ಮತ್ತು ಕರ್ಮ
ಹಾ ಹೌದು, ಕರ್ಮ ಮತ್ತು ಧರ್ಮ
ಅನ್ನುವಂಥ ವಿಷಯ ಇಟ್ಟಾರ ಅವರು.
ಹೌದು.
ಈ ವಿಷಯದೊಳಗೆ ಅಫ್ಜಲ್ಪುರದವ್ರು ಯಾವಾಗ ಹಿಡ್ಕೋತಾರೆ ಹಿಡ್ಕೊಳ್ಳಿ, ಬಿಟ್ಟಿದ ಪಾಲ ಚಾಲೆಂಜ್ ಕೊಟ್ಟು ನಾನು ಹೆಚ್ಚಿಗೆ ಮಾಡ್ತೀನಿ ಅಂತ ಹೇಳಿದ್ರು ಅವರು.
ಹಾ ಹೌದು, ಯಾರು ಕೊಟ್ರಿ?
ಚಾಲೆಂಜ್ ಮಾಡಿದ್ರು ಅವರು.
ಹೌದು. ಹಾ
ಸರ್ ಅವ್ರದ್ದು ಇಂಗ್ಲೀಷ್ ಭಾಳ ಹೆಚ್ಚಿಗೆ ಆದಂಗೆ ಕಾಣಿಸ್ತದ.
ಸ್ಟಡಿ ಮಾಡ್ ಮಾಡ್ದ ಭಾಳ ಮಾಡ್ದಂಗೆ ಕಂಡಾರ್ರಿ. ಬಹುತೇಕ ಇಂಗ್ಲೀಷ್ ಮೀಡಿಯಂ ಇದ್ದಂಗೆ ಕಾಣ್ತಾರ ಅವರು.
ಇರಲಿ,
ಹಾ
ನನ್ನ ಪಾಲಿಗೆ ಯಾವಾಗ ಇರ್ಲಿ ಅಂತ ಕೇಳಿದ್ರ
ಯಾವಾಗ ಇರ್ಲಿಪ್ಪ ನಮ್ಮ ಪಾಲಿಗೆ?
ಧರ್ಮ ಅನ್ನೋದೇ ನನ್ನ ಪಾಲಿಗಿರ್ಲಿ.
ಹೌದು, ಧರ್ಮನದು ನಮ್ಮ ಪಾಲಿಗೆ ಇರ್ಲಿ, ಕರ್ಮನದು ಅವ್ರ ಪಾಲಿಗೆ ಹೋಲಿ.
ಯಾಕಂತ ಕೇಳಿದ್ರೆ ನಮ್ಮವರು ಧರ್ಮದಿಂದ ನಡೆದಾರ ಅಂತೇಳಿ ಅವರಿಗೆ ಸತ್ಯ ಧರ್ಮರಂತೇಳಿ ಕರೆದಾರ.
ಹೌದು, ನಮ್ಮವ್ರಿಗೆ ಕರ್ದಾರಪ್ಪ ಸತ್ಯ ಧರ್ಮರ ಅಂತ ಹೇಳಿ.
ಅಮೋಘ ಸಿದ್ಧನು ಧರ್ಮ ರಕ್ಷಣೆ ಮಾಡೋ ಸಲುವಾಗಿನೇ ಬಂದಾನ.
ಹಾ
ಬೀರ್ ದೇವ್ರನು ಧರ್ಮ ರಕ್ಷಣೆನೇ ಮಾಡ್ಯಾನ.
ಮಾಡ್ಯಾನ.
ಎಲ್ಲರೂ ನಮ್ಮವರು ಧರ್ಮದಿಂದ ನಡೆದಾರ ಅಂತೇಳಿ ಅವರಿಗೆ ಸತ್ಯ ಧರ್ಮರಂತೇಳಿ ಕರೆದಾರ.
ಹೌದು.
ಅದಕ್ಕೆ ನನ್ನ ಪಾಲಿಗೆ ಧರ್ಮ ಅನ್ನೋದೇ ನನ್ನ ಪಾಲಿಗಿರಲಿ.
ಇರ್ಲಿ.
ಏನು ನೀವು ಚಾಲೆಂಜ್ ಕೊಟ್ಟಂದಿರಲ್ಲ, ಚಾಲೆಂಜ್ ಅಂದ್ರೆ ಸುಮ್ಮ ಮಾತಾಡ್ದ ಮಾತಾಡಿದ್ರೆ ನಡೆಯಂಗಿಲ್ಲ ಇದು.
ಹಾ ನಡೆಯೋದಿಲ್ಲ ಇಲ್ಲಿ.
ಚಾಲೆಂಜ್ ಮಾಡೋರು ನಾ ಹ್ಯಾಂಗ ಕುಣಿದಾಡಿ ಹಾಡ್ತೀನಲ್ಲ ಹಂಗೆ ಕುಣಿದಾಡಿ ಹಾಡಬೇಕು.
ಹೌದು, ಬರೇ ಸೊಟ್ಟ ಬಿಡ್ಬಿಡು ಸೊಟ್ಟ ಬಿಡು ಮಾಡೋ ನಡೆಯಲ್ಲ ಇಲ್ಲಿ.
ಖರೆ ಮಾತು ನೀವು ಬರೀ ಮಾತು ಹೇಳಿ ಚಾಲೆಂಜ್ ಐತಿ ಅಂದ್ರೆ ಅದಕ್ಕೆ ನಾವು ಒಪ್ಪಂಗಿಲ್ಲ. ಹಾಡಬೇಕು, ಕುಣಿಬೇಕು, ನಲಗು ಮಾಡಬೇಕು, ಲಯ ಮಾಡಬೇಕು, ಅದ್ರೊಳಗೆ ರಸ ಹೊಂಡಬೇಕು.
ಹಾ ಹೌದು ಹೌದು, ಇದಕ್ಕತ್ತಾರ ಚಾಲೆಂಜ್ ಅಂತ.
ಚಾಲೆಂಜ್ ಅಂತೇಳಿ ನೀ ಅಂದಿ ಇಂಗ್ಲೀಷ್ ಭಾಳ, ನೀ ಇಂಗ್ಲೀಷ್ ಭಾಳ ಆದಂಗೆ ಕಾಣ್ತದೆ ನಿನಗೆ. ಒಂದು ಪ್ರಶ್ನೆ ಕೇಳ್ತೀನಿ ನಾನು.
ಹೌದು. ಏನ್ರಿಪ್ಪ ಇಂಗ್ಲೀಷ್ನ್ಯಾಗ?
ಆ double N double O single L single D what is the name of the fine city?
ಹೌದು, ಹೇಳ್ರಿ ಮುಂದಿನ ಸಂದಿಗೆ.
ಯಾಕ ನೀ ಚಾಲೆಂಜ್ ಅಂತೇಳಿ ಇಂಗ್ಲೀಷ್ನ್ಯಾಗ ಮಾತಾಡ್ಲಕತ್ತಿದೆ ಅಂತೇಳಿ ನಾ ಒಂದು ಸಣ್ಣ ಪ್ರಶ್ನೆ ಕೇಳಿನ. Double N double O single L single D, what is the name of the fine city?
ಹೌದು, what is the name of the fine city?
ಮುಂದಿನ ಸಂಧಿಗೆ ನಮ್ಮ ಸರ್ ಅವರು ಹೇಳ್ತಾರಂತಕ್ಕಂಥದ್ದು ಮಾತುಗಳನ್ನ ಹೇಳಿ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿಯನ್ನು ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಹಾ ಹೌದು ಹಾಡಿ
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಏನ್ ಹೇಳ್ಯಾರಪ್ಪ ಮಾತಾ?
ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಇಲ್ಲ ಇಲ್ಲ.
ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ. ನಿಮ್ಮ ಪಾದವೇ ಸಾಕ್ಷಿ ಎನ್ನ ಮನವೇ ಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಹೇಳಿ
ಹೇಳಿ ಹೇಳಿ.
ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣನವರು ಈ ಮಾತು ಹೇಳಿದ್ರು.
ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅಣ್ಣ ಬಸವಣ್ಣನವರು ಹನ್ನೆರಡನೇ ಶತಮಾನದೊಳಗ?
ಅಣ್ಣ ಬಸವಣ್ಣನವರಿಗೆ ಜಗದ ಜ್ಯೋತಿ ಅಂತ ಕರೆದ್ರು,
ಹೌದು, ಜಗದ ಜ್ಯೋತಿ ಅಂತೇಳಿ ಕರೆದ್ರು.
ವಿಶ್ವ ಜ್ಯೋತಿ ಅಂತಾನೂ ಕರೆದ್ರು.
ಹೌದಪ್ಪ, ಕರೆದಾರ.
ಎಲ್ಲರೂ ನಾ ಭಾಳ ದೊಡ್ಡವದಿನ ಅಂತೇಳಿ ದೊಡ್ಡವದಿನ ಅಂತೇಳಿ ಜಗದ ಜ್ಯೋತಿ ವಿಶ್ವ ಜ್ಯೋತಿ ಹೇಳಿ ಕರ್ಲಿಕತ್ತಾರ ಅಂತ ಹೇಳಿ ನಾ ಭಾಳ ದೊಡ್ಡವದಿನ ಅಂತೇಳಿ ಅಣ್ಣ ಬಸವಣ್ಣವರು ಅನ್ಕೊಂಡ್ರೇನವರು?
ಹೇ ಅನ್ಕೊಳ್ಳಿಲ್ಲಪ್ಪ ಅವ್ರನ್ನ, ಅಟ್ಟು ಕಲ್ತೀನಿ ಇಟ್ಟು ಕಲ್ತೀನಿ ಬಹಳ ದೊಡ್ಡ ನಿಂತಾನೆ, ಯಾರ ಮುಂದೂ ಹೇಳಿಲ್ಲ ಅವರು.
ನಾನು ಜಗತ್ತು ಏನೇ ಕರ್ಲಿ, ಜಗದ ಜ್ಯೋತಿ ಅಂತನೂ ಕರ್ಲಿ, ವಿಶ್ವ ಜ್ಯೋತಿ ಅಂತನೂ ಕರ್ಲಿ, ನಾನು ಶಿವಭಕ್ತರಿಗಿಂತ ಭಾಳ ಸಣ್ಣವದಿನಿ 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 ಅಂತ ಹೇಳಿದ್ರು ಅವರು.
ಹಾ ಕರೀಲಿ, ಹಾ ಹೌದು, ಸಾರಿ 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 ಹೇಳ್ಯಾರಪ್ಪ ಅವರು.
ಅವ್ರದ್ದು ಎಂಥ ಗುಣ!
ನಮ್ಮದು ಎಂತ ಗುಣ, ನಮ್ಮ ಮಗಳ ಮಾಸ್ತರ್ಗಳದ್ದು ಎಂತ ಗುಣ.
ಬರೇ ನಾನು ಒಂದೇ ಪ್ರಶ್ನೆ ಕೇಳಿದ ಕಾಲಕ್ಕೆ ನಂದು ಎಷ್ಟು ಎಜುಕೇಶನ್ ಮುಗ್ದದ, ನನ್ನಷ್ಟು ಹಾಡಿಕೆ ಒಳಗೆ ಯಾರೂ ಕಲ್ತಿಲ್ಲ, ನಾ ಅಟ್ಟ ಕಲ್ತು ಸತ್ಯಸಂಗದೊಳಗೆ ಸೇವಾ ಮಾಡ್ಲಕತ್ತೀನಿ, ಸತ್ಯ ಧರ್ಮರ ನುಡಿಗಳನ್ನು ಎತ್ತಿ ಹಾಡ್ಲಕತ್ತೀನಿ.
ಹಾ ಹೌದು, ಬ ಬ ಬ ಬ ಹ್ಞೂ ನಾವೇನು ಅಂತ ಹೇಳ್ಯಾರಪ್ಪ. ಹೇಳ್ತಾರ ಹೇಳ್ತಾರ ಅವರು.
ಮತ್ತು ನೀ ಕರ್ಮದ ಪಾಲು ಹಿಡ್ಕೊಂಡಿದಿ, ಮತ್ತು ನೀ ಸತ್ಯ ಧರ್ಮರ ನುಡಿ ಯಾಕೆ ಎತ್ತಿ ಹಾಡಬೇಕು ಹೇಳಬೇಕು?
ಸತ್ಯ ಕರ್ಮದ ಆಡ್ಬೇಕಾಗಿತ್ತು.
ಆ
ಹೆಂಗ್ರಿ ಸರ್? ಪಾಲರ್ವೆ ಕರ್ಮದ ಹಿಡಿದಿರಿ ಮತ್ತು ಸತ್ಯ ಧರ್ಮದ ಹಾಡ್ತೀನಿ ಅಂತ ಹೇಳ್ತೀರಿ.
ಅದಕ್ಕ ಧರ್ಮರೇ ಎಲ್ಲಿ ಹೆಚ್ಚಾದ್ರು?
ಎಲ್ಲಿ ಹೆಚ್ಚಾದ್ರಪ್ಪ?
ಮಾಳಿಂಗರಾಯನ ಮಗ
ಹಾ, ಯಾರು?
ಯಾರು? ಸೋಮಣ್ಣ ಮುತ್ಯ.
ಹೌದು.
ಎಲ್ಲರಿಗೆ ಕೇಳ್ತಾನ, ನಾಲ್ಕು ಮಂದಿ ಮಕ್ಕಳಿಗೆ ಮಾಳಿಂಗರಾಯ, ಯಪ್ಪ ನಾನು ಮುಂದಾಗ್ತಕ್ಕಂಥ ಸುದ್ದಿ ಹೇಳೀನಿ, ನಾ ಧರ್ಮದಿಂದ ನಡೆದೀನಿ, ಆ ನನ್ನಂಗೆ ಮುಂದಾಗ್ತಕ್ಕಂಥ ಸುದ್ದಿ ಯಾರಾದರೂ ಹೇಳ್ತೀರೇನೋ ಅಂತೇಳಿ ಕೇಳಿದ ಕೂಡಲೇನೆ ಅವಾಗ ರೆಬ್ಬರಾಯ ಬೀರ್ಮುತ್ಯ ಕಣ್ಣುಮುತ್ಯ ಸುಮ್ ಕೂತರು, ಸಣ್ಣವ ಸೋಮುತ್ಯ ಸುಮ್ ಕುಂದಿರ್ಲಿಲ್ಲ.
ಏನಂತ ಕೇಳ್ತಾನ? ಯಪ್ಪ, ಹೌದು, ಹಾ, ಹೌದು ಹೌದು, ಸುಮ್ಮ ಕುಂದಿರ್ಲ, ಯಾನ ಮಾಡ್ದ?
ಯಪ್ಪ ನಿನ್ನಂಗೆ ನಾನು ಮುಂದಾಗ್ತಕ್ಕಂಥ ಸುದ್ದಿ ಹೇಳ್ತೀನಿ ಖರೆ, ಈ ಕುರಿಗಳನ್ನ ಒಂದು ಸುತ್ತ ಮೈಸ್ಕೊಂಡು ಬರ್ತೀನಿ ಅಂತ ಹೇಳ್ದೆ.
ಯಪ್ಪ, ಹಾ,
ಯಾರು? ಸೋಮಣ್ಣ ಮುತ್ಯ.
ಹೌದು, ಸಣ್ಣವ.
ಸೋಮುತ್ಯ ಯಾಕಾಗಲ್ಲ ಮಗನ ಅಂತ ಹೇಳಿ ಹೇಳ್ದ.
ಹಾ, ಹೇಳಿ ಹಾ,
ಸೋಮಣ್ಣ ಮುತ್ಯ ಒಂದು ಸುತ್ತ ಕುರಿ ಮೈಸಲಕ್ಕೆ ಹೋದ. ಮುಂದೆ ಏನಾಯ್ತು ಅಂತ ಕೇಳಿದ್ರ ಮುಂದಾಗ್ತಕ್ಕಂಥ ಸುದ್ದಿ ನೀವು ನಿನಗೆ ಗೊತ್ತಾಗ್ಲಿಲ್ಲ.
ಹೌದು, ಆಗ್ಲಿಲ್ಲ.
ಅವಾಗ ತಂದಿಗೆರೆ ಮಾತು ಹೇಳಿ, ನಾನು ಮುಂದಾಗ್ತಕ್ಕಂಥ ಸುದ್ದಿ ಹೇಳ್ತೀನಿ ತಂದೀನಿ, ಇಲ್ಲಿ ಮುಂದಾಗ್ತಕ್ಕಂಥ ಸುದ್ದಿ ನೀ ನನಗೆ ಗೊತ್ತಾಗಲಾಗ್ಯದ, ನಾ ತಿರುಗಿ ನಾ ತಂದೆಗೆ ಹ್ಯಾಂಗ ಮುಖ ತೋರಿಸ್ಲಿ ಅಂತ ಹೇಳಿ ಅಲ್ಲೇ ಇರ್ತಕ್ಕಂಥ ಸೀಮೆಗಲ್ಲಿಗೆ ತನ್ನ ತಲೆ ಹೈದು ಪ್ರಾಣ ಕೊಡ್ತಿದ್ದ.
ಏನು ಮಾತು ಹೇಳೇವಿ? ಹೇಳಿ ಹಾ,
ಅವಾಗ ನನ್ನಪ್ಪ ಲಿಂಗ ಬೀರಾಣ ದೇವರು ಬಂದು ಕೈ ಹಿಡ್ದ.
ಹೌದು, ಕೈ ಹಿಡ್ದ.
ಕೈ ಹಿಡ್ದು ಹೇಳ್ತಾನ, ಯಪ್ಪ ಯಾಕೆ ಜೀವ ಕೊಡ್ಲಿಕ್ಕತ್ತಿದ ಅಂತ ಕೇಳ್ದ.
ಏನತ್ತ? ಹೌದು,
ಅವಾಗ ಸೋಮಣ್ಣ ಮತ್ತೆ ಹೇಳ್ತಾನ, ಯಪ್ಪ ನಮ್ಮ ತಂದೆ ಹಂಗ ಮುಂದೆ ಆಗ್ತಕ್ಕಂಥ ಸುದ್ದಿ ಹೇಳ್ತೀನಿ ಅಂತೇಳಿ ನನ್ನ ತಂದೆಗೆ ಹೇಳಿ ಬಂದೀನಿ, ಇಲ್ಲಿ ನೋಡಿದ್ರ ಮುಂದೆ ಆಗ್ತಕ್ಕಂಥ ಸುದ್ದಿನೇ ನನಗೆ ಗೊತ್ತಾಗಲಾಗ್ಯದ, ನಾ ಇದ್ದು ಏನು ಮಾಡಲಿ, ಜೀವ ಕೊಡ್ತೀನಿ ಅಂದ ಕೂಡಲೇನೆ ಅವಾಗ ಬೀರ್ ದೇವ್ರು ಹೇಳ್ತಾನ, ಯಪ್ಪ ಮುಂದಾಗ್ತಕ್ಕಂಥ ಸುದ್ದಿ ಇದೇನು ಭಾಳ ದೊಡ್ಡದಲ್ಲ.
ಏನ್ ಹೇಳ್ದ? ಹೇಳಿ ಬಂದೀನಿ. ಹಾ, ಏನ್ ಹೇಳ್ದ? ಅಲ್ಲ,
ಏನಂತ ಕೇಳಿದ್ರ, ಕ್ವಾಣೂರು ಮಠದೊಳಗ ಡಂಕನಾಡ ದೈಗೊಂಡ ಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ.
ಏನು? ಹೌದು,
ಏನು
ಕ್ವಾಣೂರು ಮಠದಾಗ ದೈವಾಣಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ.
ಹಬ್ಬ ಹಾಕಿರ್ತಾನ? ಹಬ್ಬಕ್ಕೆ ನಿಮ್ಮ ಅಪ್ಪಗ ಭಂಡಾರ ಬಟ್ಟು ಕೊಟ್ಟು ಕಳಿಸ್ತಾನ.
ಹೌದು,
ಭಂಡಾರ ಬಿಡಬೇಡ ಅಂತೇಳು, ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತೇಳಿ ಆ ಸೋಮಣ್ಣ ಮುತ್ತೆ ಹೇಳ್ದ ಕೂಡಲೇ ಯಾಕಾಗಲ್ಲ ಅಂತ ಹೇಳಿ ಮಾಳಿಂಗರಾಯನ ಬಲ್ಯಾಕ ಬಂದತ್ತಾನ.
ಹೇಳಿ ಏನಂದ?
ಯಪ್ಪ ಆ ಮುಂದಾಗ್ತಕ್ಕಂಥ ಸುದ್ದಿ ಇದೇನು ಭಾಳ ದೊಡ್ಡದಲ್ಲ.
ಯಪ್ಪ, ದಾಳದಲ್ಲ.
ಏನಂತ ಕೇಳಿದ್ರ, ಕ್ವಾಣೂರು ಮಠದೊಳಗ ಡಂಕನಾಡ ದೈಗೊಂಡ ಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ, ಚಾಡಿ ಕೋರ್ನ ಕರ್ಸಿರ್ತಾನ, ಮೋಡಿ ಕೋರ್ನ ಕರ್ಸಿರ್ತಾನ, ಕುಟಿಲ ಸಿದ್ಧರನ್ನ ಕರ್ಸಿರ್ತಾನ, ಇಸದ ಬಾಯಾಗ ಏಳು ಜಲ್ಯದ ಹೂ ಒಗದಿರ್ತಾನ, ಆ ಭಂಡಾರ ಬಟ್ಟು ಕೊಟ್ಟು ಕಳಿಸಿರ್ತಾನ.
ಏನು? ಹೌದು, ಹಾ, ಹೌದು ಹೌದು,
ಆ ಭಂಡಾರ ಬಟ್ಟು ಕೊಡ್ಬೇಡಪ್ಪ, ಹಿಡೀ ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತೇಳಿ ಯಾರು ಸೋಮಣ್ಣ ಮತ್ತೆ ಮಾಳಿಂಗರಾಯ ಹೇಳ್ದ. ಅಷ್ಟ್ರದಾಗ ಕಂಟಿ ಕ್ಯಾರ ಕ್ಯಾಮಣ್ಣ ಭಂಡಾರ ತಗೊಂಡು ಬಂದೇ ಬಿಟ್ಟ.
ಬಂದೇ ಬಿಟ್ಟ.
ಬಂದು ಬಿಟ್ಟ.
ಹಾ.
ಅವಾಗ ಗೊತ್ತಾಯ್ತು ನನ್ನಂಗ ನನ್ನ ಮಕ್ಕಳು ಮುಂದಾಗ್ತಕ್ಕಂಥ ಸುದ್ದಿ ಹೇಳ್ತಾರ ಅಂತಕ್ಕಂಥದ್ದು ಮಾತ.
ಹೌದು. ಹೌದು.
ಅವಾಗ ಮಾಳಿಂಗರಾಯ ಮನಸ್ಸಿನೊಳಗೆ ಅನ್ಕೊಂಡ, ಇಲ್ಲಿ ಮುಂದಾಗ್ತಕ್ಕಂಥ ಸುದ್ದಿ ತಂದಿ ಹಂಗ ಮಗ ಯಾರು ಸೋಮಣ್ಣ ಮುತ್ಯ ನಡೆದಾನ,
ಅನ್ಕೊಂಡ. ಹೌದು, ನಡ್ದಾನ.
ಇಲ್ಲಿ ಧರ್ಮದಿಂದ ನಡೆದಾನ, ಧರ್ಮದಿಂದ ನಡೆದು ಮುಂದಾಗ್ತಕ್ಕಂಥ ಸುದ್ದಿ ಯಾರು ಸೋಮಣ್ಣ ಮುತ್ಯ ಮಾಳಿಂಗರಾಯಗ ಹೇಳೇನಂತಕ್ಕಂಥದ್ದು ಒಂದು ಧರ್ಮದ ವಿಷಯ ನಾ ಹಿಂಗೆ ಹೇಳೀನಿ.
ಹಾ. ಹಾ. ಹೌದು.
ಮುಂದಿನ ಸಂಧಿಗೆ ಆ ಅಮೋಘಸಿದ್ಧನ ಮಟ್ಟ ಮನೆಯೊಳಗಾಗಲಿ, ಮಾಳಿಂಗರಾಯನ ಮಟ್ಟ ಮನೆಯೊಳಗಾಗಲಿ, ಯಾರು ಕರ್ಮದಿಂದ ನಡ್ಕೊಂಡು ಯಾರು ತಂದೆ ಕೀರ್ತಿ ಉಳಿಸ್ಯಾರ, ತಂದೆ ಹೆಸರು ಉಳಿಸ್ಯಾರ ಅಂತಕ್ಕಂಥದ್ದು ನಮ್ಮ ಸರ್ ಅವರು ಹೇಳ್ತಾರ.
ಹಾ. ಹೌದು. ಆಗಲಿ, ಸರ್ ಅವ್ರು ಹೇಳ್ತಾರ್ರಿ. ಹಾ.
ಅದರಂತೆ ಇನ್ನೂ ಒಂದು ಧರ್ಮದ ಪಾಲ ಹೆಂಗಂತ ಕೇಳಿದ್ರ, ಯಾವ ಅನಲಾದೇವಿ
ಅದರಂತೆ ಹೆಂಗ? ಅನ್ಲಾದೇವಿ
ಕುಷ್ಠ ರೋಗದ ಗಂಡನ ಬುಟ್ಟಿ ಒಳಗ ಕುಂದ್ರಿಸಿಕೊಂಡು ಭಿಕ್ಷೆ ಬೇಡಿ ಗಂಡನ ಸಲುತ್ತಿದಳು ಪತಿವ್ರತ ಧರ್ಮದ ಹೆಣ್ಣು ಮಗಳು.
ಹಾ. ಹೌದು.
ಯಾವ ಹೆಣ್ಣು ಮಗಳು?
ಪತಿವ್ರತ ಧರ್ಮದ ಹೆಣ್ಣು ಮಗಳು.
ಪತಿವ್ರತ ಧರ್ಮದ ಹೆಣ್ಣು ಮಗಳು ಆ ಗಂಡನ ಬುಟ್ಟಿ ಒಳಗ ಕುಂದ್ರಿಸಿಕೊಂಡು ಗಂಡನ ಸಲುತ್ತಿದ್ಳು.
ಹಾ. ಹೌದು.
ಒಂದು ದಿವಸ ಏನಾಯ್ತು ಅಂತ ಕೇಳಿದ್ರ, ಒಂದು ದಟ್ಟವಾದ ಆಲದ ಮರದ ಕೆಳಗ ಹೈದು ಹೊಂಟಿದಳು.
ಏನಾಯ್ತು? ಹೌದು.
ಯಾರು?
ಯಾರು?
ಪತಿವ್ರತ ಧರ್ಮದ ಹೆಣ್ಣು ಮಗಳು ಅನಲಾದೇವಿ ಹಾಯ್ದು ಹೊಂಟಿದ್ಳು.
ಹೌದು ಹೌದು. ಹಾ.
ಹಾಯ್ದು ಹೋಗುವಂತ ಸಮಯದೊಳಗ ಆ ಆಲದ ಮರಕ್ಕ ಒಬ್ಬ ಋಷಿ ಮುನಿ ತಪ ಮಾಡ್ಲಕತ್ತಿದ್ದ.
ಹೌದಪ್ಪ ಹೌದು, ತಪ ಮಾಡ್ಲಕತ್ತಿದ್ದ.
ತಪ ಮಾಡ್ಲಕತ್ತಿದ್ದ.
ಹಾ.
ಇವ ಬುಟ್ಟಿ ಒಳಗ ಕುಂದಿರ್ತಕ್ಕಂಥ ಅನಲಾದೇವಿ ಗಂಡ ಸುಮ್ಮ ಕುಂದಿರ್ಲಿಲ್ಲ.
ಕುಂದಿರ್ಲಿಲ್ಲ, ಏನ್ ಮಾಡ್ದ?
ಕೈ ಮಂಡಿದ್ದು, ಕಾಲು ಮಂಡಿದ್ದು.
ಹೌದು.
ಆ ಮಂಡ ಗಾಲಿಲಿ ಆ ಜೋತ್ ಬಿದ್ದಿರ್ತಕ್ಕಂಥ ಬೇರಿಗೆ ಹೊಡೆದ. ಆ ಬೇರ್ ಹೋಗಿ ಋಷಿ ಮುನಿಗೆ ಬೆನ್ನಾಗ ರಪ್ಪ ತಿಳಿ ಬಡದು.
ಹೌದು, ಬಡ್ದು.
ಆ ಬಡದ ಕೂಡಲೇ ಋಷಿ ಮುನಿ ಕಣ್ಣು ತೆರೆದು ಸಿಟ್ಟಿಗೇರಿ ಶ್ರಾಪ ಕೊಡ್ತಾನ.
ಏನಂತ?
ಏನು ಶ್ರಾಪ ಕೊಡ್ತಾನ ಅಂತ ಕೇಳಿದ್ರ, ನೀನು ಸೂರ್ಯ ಹೊಂಡದ್ರಾಗ ನೂರ ಒಂದು ಛಿದ್ರಾಗಿ ಬೀಳತ್ತೇಳಿ ಶ್ರಾಪ ಕೊಟ್ಟ ಋಷಿ ಮುನಿ.
ಏನು?
ಅವಾಗ ಪತಿವ್ರತ ಧರ್ಮದೊಳಗಿರ್ತಕ್ಕಂಥ ಹೆಣ್ಣು ಮಗಳಿಗೆ ಕೇಳಿಸ್ತು.
ಹಾ.
ಅವಾಗ ಅನಲಾದೇವಿ ತಾಳ, ಋಷಿ ಮುನಿಯರೇ ಶ್ರಾಪ ಕೊಟ್ಟ, ಸೂರ್ಯ ಹೊಂಟ ಕೂಡಲೇ ನನ್ನ ಗಂಡ ನೂರ ಒಂದು ಛಿದ್ರಾಗಿ ಬೀಳ್ತಾನ, ನಾ ಹೆಂಗ ಮಾಡಲಿ, ನನ್ನ ಕುಂಕುಮ ಭಾಗ್ಯ ಹೋಗ್ತದ, ನನ್ನ ಸೌಭಾಗ್ಯ ಹೋಗ್ತದ, ನನ್ನ ತಾಳಿ ಭಾಗ್ಯ ಹೋಗ್ತದ ಅಂತ ಹೇಳಿ ಸೂರ್ಯನ ಕಡೆಗೆ ಕೈ ಮಾಡಿ ಅನಲಾದೇವಿ ಸೂರ್ಯನ ಮ್ಯಾಗ ಆಣಿ ಹಾಕ್ತಾಳ.
ಏನಂದ್ರು? ಹಾ. ಹೌದು. ಹೌದು. ಹೇಳಿ ಏನಂತ ಹೇಳಿ?
ಸೂರ್ಯ ನೀನು ಹೊಂಟಿ ಅಂದ್ರ ನನ್ನ ಮೇಲೆ ಆಣೆಗೆದತ್ತೇಳಿ ಅನಲಾದೇವಿ ಪತಿವ್ರತ ಧರ್ಮದ ಹೆಣ್ಣು ಮಗಳು ಆಣಿ ಹಾಕಿದ್ಳು.
ಹಾ.
ಆ ಹೆಣ್ಣು ಮಗಳ ಶಕ್ತಿಗೆ ಸೂರ್ಯ ಹೊಂಡಲಕ್ಕೆ ತಯಾರಾಗ್ಲಿಲ್ಲ.
ಹೌದು, ಹೊಂಡ್ಲಕ್ಕೆ ತಯಾರಾಗಲಿಲ್ಲ ಹೆಣ್ಣು ಮಗಳ ಶಕ್ತಿ ನೋಡಿ.
ಅಷ್ಟು ಪತಿವರ್ತ ಧರ್ಮದಾಗಿದ್ದಳು ಹೆಣ್ಮಗಳು.
ಹಾ.
ಅಕ್ಕಿನ ಶಕ್ತಿಗಾಗಿ ಸೂರ್ಯ ಹೊಂಡಲಿಲ್ಲ.
ಹೌದು.
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಬರ್ತಾರ.
ಬರ್ತಾರ.
ಯವ್ವಾ, ನಿನ್ನ ಶಕ್ತಿ ಅಪಾರವಾಗಿರ್ತಕ್ಕಂಥದ, ಸೂರ್ಯನ ಮ್ಯಾಗ ಇಟ್ಟಿರ್ತಕ್ಕಂಥ ಆಣಿ ಮರಳಿ ತಗೋ, ಸೃಷ್ಟಿನೇ ಅಲ್ಲೋಲ ಕಲ್ಲೋಲ ಆಗ್ತದ ಅಂದ ಕೂಡಲೇನೆ ಅವಾಗ ಪತಿವರ್ತ ಧರ್ಮದ ಹೆಣ್ಣು ಮಗಳು ಹೇಳ್ತಾಳ, ಯಪ್ಪ ನಾನು ಸೂರ್ಯನ ಮ್ಯಾಗೆ ಆಣಿನ ಸೂರ್ಯನ ಮ್ಯಾಗ ಇಟ್ಟಿರ್ತಕ್ಕಂಥ ಆಣಿ ನಾನು ತಿರುಗಿ ತಗೋತೀನಿ.
ಹಾ. ಆದ. ಹೌದು. ಯಾನ್ ಹೇಳಿದ್ರು? ಹೌದು.
ತಗೊಂಡಂದ್ರ ಸೂರ್ಯ ಹೊಂಡ್ತಾನ, ಸೂರ್ಯ ಹೊಂಟಂದ್ರ ನನ್ನ ಗಂಡ ನೂರ ಒಂದು ಛಿದ್ರ ಆಗಿ ಬೀಳ್ತಾನ, ಸೈತಾನ, ನನ್ನ ಸೌಭಾಗ್ಯ ಹೋಗ್ತದ, ನಾನು ಹ್ಯಾಂಗ ಮಾಡಲಿ ಅಂದ ಕೂಡಲೇ ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಹೇಳ್ತಾರ, ಯವ್ವಾ ಸೂರ್ಯನ ಮ್ಯಾಗೆ ಇಟ್ಟಿರ್ತಕ್ಕಂಥ ಆಣಿ ಮರಳಿ ತಗೋ, ನಿನ್ನ ಗಂಡ ಜೀವ ಹೋದ್ರೂ ನಿನ್ನ ಗಂಡನ ಜೀವಂತ ಮಾಡಿ ನಾವು ಕೊಡ್ತೀವಿ ಅಂತೇಳಿ ಬ್ರಹ್ಮ ವಿಷ್ಣು ಮಹೇಶ್ವರ ಆ ಪತಿವರ್ತ ಧರ್ಮದ ಹೆಣ್ಣು ಮಗಳಿಗೆ ಮಾತು ಕೊಡ್ತಾರ.
ಹೌದು ಹೌದು. ಯಾನ್ ಹೇಳಿದ್ರು? ಯವ್ವ ಹಾ. ಹೌದು. ಹೌದು ಹೌದು.
ಮಾತು ಕೊಟ್ಟ ಕೂಡಲೇ ಅನಲಾದೇವಿ ಸೂರ್ಯನ ಮ್ಯಾಗ ಇಟ್ಟಿರ್ತಕ್ಕಂಥ ಆಣಿ ಮರಳಿ ತಗೊಂಡಳು.
ಹಾ.
ಸೂರ್ಯ ಹೊಂಟ ಸೂರ್ಯ ಹೊಂಟ ಕೂಡಲೇ ಅನಲಾದೇವಿ ಗಂಡ ನೂರ ಒಂದು ಛಿದ್ರಾಗಿ ಹಾರಿ ಬಿದ್ದ.
ಹೌದು, ಚಿತ್ರಾಗಿ ಹಾರಿ ಬಿದ್ದ.
ಹಾರಿ ಬಿದ್ದ.
ಹಾ.
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಆ ಸತ್ತಿರ್ತಕ್ಕಂಥ ಗಂಡಗ ಜೀವಂತ ಮಾಡಿ ಅನಲಾದೇವಿನ ಜೋಡಿಸಿ ಬಿಟ್ಟಾರ.
ಹೌದು.
ಇದು ಪತಿವರ್ತದ ಧರ್ಮದ ಹೆಣ್ಣು ಮಗಳು ಮಾಡಿರ್ತಕ್ಕಂಥ ಪವಾಡ ಐತಿ.
ಹೌದಪ್ಪ ಹೌದು, ಹಿಂಗೈತಿ ನಮ್ಮ ಪವಾಡ.
ಅಕ್ಕಿನ ಬಲ್ಯಾಕ ಪತಿವರ್ತ ಧರ್ಮದ ಹೆಣ್ಣು ಮಗಳು ಪತಿ ಸೇವೆ ಮಾಡಿ ಅಷ್ಟು ಶಕ್ತಿ ಪಡ್ಕೊಂಡಿದ್ಳು, ಧರ್ಮದಿಂದ ನಡೆದಿದ್ಳು.
ಹಾ. ಪಡ್ಕೊಂಡಿದ್ಲು, ಹಾ.
ಅಕ್ಕಿನ ಧರ್ಮಕ್ಕೆ ಮೆಚ್ಚಿ ಭಗವಂತ ಏನು ಮಾಡ್ದತ್ತ ಕೇಳಿದ್ರ, ಸತ್ತಿರ್ತಕ್ಕಂಡ ಸತ್ತಿರ್ತಕ್ಕಂಥ ಗಂಡಗ ಜೀವಂತ ಮಾಡಿ ಅನಲಾದೇವಿಗೆ ಜೋಡಿಸಿ ಬಿಟ್ಟಾನ. ಇಲ್ಲಿ ಪತಿವರ್ತ ಧರ್ಮದ ಹೆಣ್ಣು ಮಗಳು ಮಾಡಿರ್ತಕ್ಕಂಥ ಪವಾಡ ಹಿಂಗೈತಿ.
ಹೌದಪ್ಪ ಹೌದು, ಹಿಂಗೈತಿ.
ಅದಕ್ಕೆ ಇರಲಿ, ಹೆಚ್ಚಿಗೆ ಮಾತುಗಳನ್ನಾಡಲಾರ್ದೆ ಒಂದು ಖ್ಯಾಲಿಯನ್ನು ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದ.
ಹಾ. ಯಥಾ ಪ್ರಕಾರ ಹಾಡಿ ಸಭಾ.
ಆ ಯಾರ ಕರ್ಮದಿಂದ ಸೂರ್ಯನನ್ನ ತರಬುದ್ರು ಅಂತಕ್ಕಂಥದ್ದು ಮುಂದಿನ ಸಂದಿನೊಳಗೆ ಹೇಳ್ತಾರ ಅವರು.
ಹೌದೌದು ಹೇಳ್ತಾರ್ರಿ.
ಧರ್ಮದ ಹೆಣ್ಣು ಮಗಳು ಸೂರ್ಯನ ತರಬೇಳ.
ಹಾ.
ಆ ಕರ್ಮ ಮಾಡಿರ್ತಕ್ಕಂಥ ಹೆಣ್ಣು ಮಗಳು ಆ ಯಾವ ರೀತಿ ಆ ಸೂರ್ಯನನ್ನ ತರಬೇಳ ಅಂತಕ್ಕಂಥದ್ದು.